ಒಂಬತ್ತು ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಮಂಡ್ಯ ಲೋಕಸಭೆ ಅಖಾಡ ದಿನೇ ದಿನೇ ರಂಗೇರ್ತಾ ಇದೆ. ಮಂಡ್ಯ ಲೋಕಸಭೆ ಅಖಾಡ ಬಿಜೆಪಿಗೂ ಪ್ರತಿಷ್ಠೆಯ ಕಣ, ಕಾಂಗ್ರೆಸ್ಗೂ ಸಹ ಪ್ರತಿಷ್ಠೆಯ ಕಣ. ಹೀಗಾಗಿ ಬಿಜೆಪಿ ಕಾಂಗ್ರೆಸ್ ತಂತ್ರ ಮತ್ತು ಪ್ರತಿತಂತ್ರವನ್ನ ಹೆಣಿತಾ ಇದ್ದಾವೆ. ದೋಸ್ತಿಗಳ ಒಕ್ಕಲಿಗ ಬಾಣಕ್ಕೆ ಕಾಂಗ್ರೆಸ್ ಪಡೆಯಿಂದ ತಿರುಗು ಬಾಣ. ಮತ ಕ್ರೋಢೀಕರಣಕ್ಕೆ ಕೆಆರ್ಪೇಟೆ ಉಪಚುನಾವಣೆ ತಂತ್ರವನ್ನ ಬಳಕೆ ಮಾಡಲಾಗ್ತಾ ಇದೆ ಕಾಂಗ್ರೆಸ್ನಿಂದ. ಬಿಜೆಪಿ ಪ್ರಯೋಗಿಸಿದ್ದ ಅಸ್ತ್ರವನ್ನೇ ದಾಳವಾಗಿ ಮಾಡಿಕೊಂಡಿದೆ ಕಾಂಗ್ರೆಸ್. ಒಕ್ಕಲಿಗ ವೋಟ್ ಬ್ಯಾಂಕ್ ಜೊತೆ ಇತರೆ ಸಮುದಾಯದ ಮೇಲೂ ಸಹ ಕಣ್ಣಿಟ್ಟಿದೆ ಕಾಂಗ್ರೆಸ್. ಸಣ್ಣ ಪುಟ್ಟ ಸಮುದಾಯಗಳನ್ನ ನಿರ್ಲಕ್ಷಿಸದೇ ಇರೋದೇ ಕಾಂಗ್ರೆಸ್ನ ಪ್ಲಾನ್. ಸಮುದಾಯಗಳ ಪ್ರಮುಖ ಮುಖಂಡರ ಪ್ರತ್ಯೇಕ ಸಭೆಯನ್ನ ನಡೆಸಿ ಮತಬೇಟೆಗಿಳಿಯಲಾಗಿದೆ ಕಾಂಗ್ರೆಸ್ನಿಂದ. ಒಕ್ಕಲಿಗ, ದಲಿತ, ಕುರುಬ, ಈಡಿಗ ಸೇರಿ ಹಲವು ಸಮುದಾಯಗಳ ಸಭೆಯನ್ನ ನಡೆಸಲಾಗ್ತಾ ಇದೆ. ಸರಣಿ ಸಭೆ ಮೂಲಕ ಕುಮಾರಸ್ವಾಮಿಯ ಒಕ್ಕಲಿಗ ಅಸ್ತ್ರಕ್ಕೆ ಕಾಂಗ್ರೆಸ್ ಟಕ್ಕರ್ ಕೊಡೋದಕ್ಕೆ ರೆಡಿಯಾಗಿದೆ. ಇನ್ನು ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಸಮುದಾಯಗಳ ಸರಣಿ ಸಭೆ ನಡೆಸಲಾಗ್ತಾ ಇದೆ. ಸ್ಟಾರ್ ಚಂದ್ರು ಗೆಲುವಿಗೆ ಸಮುದಾಯಗಳನ್ನ ಟಾರ್ಗೆಟ್ ಮಾಡಲಾಗಿದೆ ಕೈಪಡೆಯಿಂದ. ಈ ಹಿಂದೆ ಸಮುದಾಯಗಳನ್ನ ಟಾರ್ಗೆಟ್ ಮಾಡಿ ಯಶಸ್ಸನ್ನ ಕಂಡಿತ್ತು ಬಿಜೆಪಿ, ಅದೇ ಅಸ್ತ್ರವನ್ನ ಈಗ ಕಾಂಗ್ರೆಸ್ ಬಳಸಿಕೊಳ್ತಾ ಇದೆ. ಕೆಆರ್ಪೇಟೆಯಲ್ಲಿ ಗೆದ್ದು ಮೊದಲ ಬಾರಿಗೆ ಜಿಲ್ಲೆಯಲ್ಲಿ ಕಮಲ ಅರಳಿತ್ತು. ಅವತ್ತು ವಿಜಯೇಂದ್ರ ಪ್ರಯೋಗಿಸಿದ್ದ ದಾಳವನ್ನೇ ಇವತ್ತು ಕಾಂಗ್ರೆಸ್ ಉರುಳಿಸ್ತಾ ಇದೆ. ಅದಕ್ಕೆಲ್ಲ ರೀತಿಯಾದಂತಹ ಸಿದ್ಧತೆಗಳು ಆಗಿದೆ. ಸರಣಿ ಸಭೆಗಳನ್ನ ನಡೆಸಲಾಗ್ತಾ ಇದೆ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್, ನೇರ ಸಂಪರ್ಕದಲ್ಲಿದ್ದಾರೆ. ನಂದನ್, ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಕ್ಷೇತ್ರವನ್ನ ಗೆಲ್ಲೋದಕ್ಕೆ ಅಂತ ಅಭ್ಯರ್ಥಿಗಳು ಸಾಕಷ್ಟು ಪ್ಲಾನ್ ಅನ್ನ ಮಾಡ್ತವೆ, ಪ್ರಮುಖ ಸಮುದಾಯಗಳ ಮೇಲೆ ಕಣ್ಣಿಡ್ತಾರೆ. ಆದ್ರೆ ಮಂಡ್ಯದಲ್ಲಿ ಕಾಂಗ್ರೆಸ್ ಬಹಳ ಸ್ಟ್ರಾಂಗ್ ಆದಂತಹ ದಾಳವನ್ನೇ ಉರುಳಿಸ್ತಾ ಇದೆ. ಸಣ್ಣ ಪುಟ್ಟ ಸಮುದಾಯಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಅದನ್ನ ಕಡೆಗಣಿಸ್ತಾ ಇಲ್ಲ. ಆ ಮೂಲಕ ಮತ್ತಷ್ಟು ಮತವನ್ನ ಪಡೆಯುವಂತಹ ಪ್ಲಾನ್. ಯಾವ ರೀತಿ ಈ ಪ್ಲಾನ್ ವರ್ಕೌಟ್ ಆಗ್ತಾ ಇದೆ, ಸಿದ್ಧತೆ ಹೇಗೆ ನಡೀತಾ ಇದೆ, ಏನ್ ಪ್ಲಾನ್ ಇದು?
ಶ್ವೇತಾ, ಮಂಡ್ಯ ಕ್ಷೇತ್ರ ಬಿಜೆಪಿ ಜೆಡಿಎಸ್ ಮೈತ್ರಿಗೂ ಹಾಗೂ ಕಾಂಗ್ರೆಸ್ಗೂ ಒಂದು ರೀತಿ ಪ್ರತಿಷ್ಠೆ ಕ್ಷೇತ್ರ. ಕುಮಾರಸ್ವಾಮಿ ಕೂಡ ಈ ಗೆಲುವಿನ ಅನಿವಾರ್ಯತೆ ಇದೆ. ಕುಮಾರಸ್ವಾಮಿಯನ್ನ ಮಣಿಸುವಂಥದ್ದು ಈಗ ಚಲುವರಾಯಸ್ವಾಮಿ ಮುಂದಿರತಕ್ಕಂತಹ ಸವಾಲು. ಆ ಕಾರಣಕ್ಕಾಗಿ ಇಬ್ಬರೂ ಕೂಡ ತಂತ್ರ ಪ್ರತಿತಂತ್ರಗಳನ್ನ ಹೆಣಿತಾ ಬರ್ತಾ ಇದ್ದಾರೆ. ಯಾವ ರೀತಿ ಎದುರಾಳಿಗಳನ್ನ ಮಣಿಸ್ಬೋದು ಅಂತೇಳಿ ಎರಡೂ ಪಕ್ಷಗಳಿಂದ ಸ್ಟ್ರಾಟಜಿಗಳು ಕೂಡ ಆಗ್ತಾ ಇದೆ. ಹಿಂದೆ ಕೆ ಆರ್ ಪೇಟೆ ಉಪಚುನಾವಣೆಯಲ್ಲಿ ವಿಜಯೇಂದ್ರ ಅವರು ಒಂದು ಸ್ಟ್ರಾಟಜಿಯನ್ನ ಬಳಸಿದ್ರು. ಅಂದ್ರೆ ಒಕ್ಕಲಿಗ ಮತಗಳು ಈ ಮಂಡ್ಯ ಭಾಗದಲ್ಲಿ ಒಂದು ರೀತಿ ಡಿಸೈಡಿಂಗ್ ಫ್ಯಾಕ್ಟರ್ ಆಗ್ತಾರೆ. ಅವರು ಯಾವ ಅಭ್ಯರ್ಥಿ ಪರ ನಿಲ್ತಾರೋ ಆ ಅಭ್ಯರ್ಥಿ ಗೆಲುವಿನ ದಡವನ್ನ ಸೇರ್ತಾರೆ. ಆ ಕಾರಣಕ್ಕಾಗಿ ಎಲ್ಲರೂ ಕೂಡ ಕಾಮನ್ ಆಗಿ ಒಕ್ಕಲಿಗರನ್ನ ಫೋಕಸ್ ಮಾಡುವಂಥದ್ದು, ಆ ಸಮುದಾಯವನ್ನ ಟಾರ್ಗೆಟ್ ಮಾಡಿ ಮತಗಳಿಕೆಯನ್ನ ಮಾಡುವಂಥದ್ದು ಎಲ್ಲ ರೀತಿಯ ತಂತ್ರಗಾರಿಕೆಗಳು ನಡೀತಾ ಇರುತ್ತೆ. ಆದರೆ ಕೆ ಆರ್ ಪೇಟೆ ಉಪಚುನಾವಣೆಯನ್ನು ನಾವು ಗಮನಿಸಿದ್ರೆ ಅಂದ್ರೆ ಬೇರೆಯದೇ ಒಂದು ಸ್ಟ್ರಾಟಜಿಯನ್ನ ಅವತ್ತು ವಿಜಯೇಂದ್ರ ಮಾಡಿದ್ರು. ಸಣ್ಣ ಸಣ್ಣ ಸಮುದಾಯಗಳನ್ನ ಗುರುತಿಸಿ ಅವ ಆ ಸಮುದಾಯಗಳ ಸಭೆಯನ್ನು ಪ್ರತ್ಯೇಕವಾಗಿ ಮಾಡಿ ಆಯಾ ಮುಖಂಡರುಗಳನ್ನು ವಿಶ್ವಾಸಕ್ಕೆ ಪಡೆದುಕೊಂಡು, ಅಂದರೆ ಅದು ಐವತ್ತು ಜನ ಇರಲಿ, ಐನೂರು ಜನ ಇರಲಿ, ಐದು ಸಾವಿರ ಜನ ಇರಲಿ, ಯಾವುದೇ ಸಮುದಾಯಗಳನ್ನು ಕೂಡ ಕಡೆಗಣಿಸದೆ ಎಲ್ಲ ಸಮುದಾಯಗಳ ಪ್ರತ್ಯೇಕ ಸಭೆಯನ್ನು ಮಾಡ್ತಾ ಒಂದು ರೀತಿ ಎಲ್ಲ ಅಂದರೆ ಒಕ್ಕಲಿಗೇತರ ಏನು ಸಮುದಾಯಗಳಿವೆ ಅದೆಲ್ಲವನ್ನು ಕೂಡ ಒಗ್ಗೂಡಿಸಿ ಕೆ ಆರ್ ಪೇಟೆ ಉಪಚುನಾವಣೆಯಲ್ಲಿ ಗೆಲುವನ್ನು ಸಾಧಿಸುವಲ್ಲಿ ವಿಜಯೇಂದ್ರ ಯಶಸ್ಸನ್ನು ಕಂಡಿದ್ರು. ಆ ಮೂಲಕ ಮಂಡ್ಯ ಜಿಲ್ಲೆಯಲ್ಲಿ ಬಿಜೆಪಿ ಮೊದಲ ಬಾರಿಗೆ ಕಮಲ ಆರಿಸುವಲ್ಲಿ ಒಂದು ಯಶಸ್ಸನ್ನು ಕೂಡ ಕಂಡಿತ್ತು. ಇದೀಗ ಅದೇ ಸ್ಟ್ರಾಟಜಿಯನ್ನು ಕೂಡ ಕಾಂಗ್ರೆಸ್ ಈಗ ಮಂಡ್ಯ ಅಂದರೆ ಲೋಕಸಭಾ ಚುನಾವಣೆಯಲ್ಲೂ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಅಂದರೆ ಒಕ್ಕಲಿಗ ಮತಗಳ ಜೊತೆಗೆ ಇತರೆ ಸಮುದಾಯಗಳ ಸಭೆಯನ್ನು ಮಾಡೋದ್ರ ಮೂಲಕ ಆಯಾ ಮುಖಂಡರನ್ನ ವಿಶ್ವಾಸಕ್ಕೆ ಪಡ್ಕೊಳ್ಳೋದ್ರ ಮೂಲಕ ತನ್ನ ವೋಟ್ ಬ್ಯಾಂಕ್ ಅಂತ ವೋಟ್ ಬ್ಯಾಂಕನ್ನು ಹೆಚ್ಚಿಸ್ಕೊಳ್ಳೋದಕ್ಕೆ, ಆ ಮೂಲಕ ಕುಮಾರಸ್ವಾಮಿಯನ್ನು ಮಣಿಸೋದಕ್ಕೆ ಎಲ್ಲ ರೀತಿಯ ಆ ಸ್ಟ್ರಾಟಜಿಗಳನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಒಂದು ಕಡೆ ಒಕ್ಕಲಿಗ ವಾರ್ ನಡೀತಾ ಇದೆ ಕಾಂಗ್ರೆಸ್ ಹಾಗೂ ಆ ಜೆ ಡಿ ಎಸ್ನ ನಡುವೆ. ಆ ಕ ಒಂದು ಒಕ್ಕಲಿಗ ಮಠಕ್ಕೆ ಕುಮಾರಸ್ವಾಮಿ ಭೇಟಿ ಕೊಟ್ಟರೆ ಅದನ್ನು ಟೀಕೆ ಮಾಡುವಂಥದ್ದು, ಅಂದರೆ ಒಕ್ಕಲಿಗ ವಿರೋಧಿ ಎನ್ನುವಂಥದ್ದು, ಒಕ್ಕಲಿಗರ ಮಾಡಿದಂಥ ಅನ್ಯಾಯಗಳನ್ನು ಒಕ್ಕಲಿಗ ನಾಯಕತ್ವ ಅಂತ ತುಳಿದಿಂದ ಎಲ್ಲ ರೀತಿಯ ಆರೋಪಗಳು, ಪ್ರತ್ಯಾರೋಪಗಳು, ಚರ್ಚೆಗಳು ಆಗ್ತಾ ಇರ್ತಕ್ಕಂಥ ಈ ನಡುವೆ ಒಕ್ಕಲಿಗ ವೋಟ್ ಬ್ಯಾಂಕ್ ಜೊತೆಗೆ ಇತರ ಸಮುದಾಯಗಳ ಏನು ಸಭೆಗಳನ್ನು ಮಾಡಿ ಆ ಸಮುದಾಯಗಳನ್ನು ಫೋಕಸ್ ಮಾಡಿ ಆ ಮತಗಳಿಕೆಯ ಮೂಲಕ ಗೆಲುವನ್ನು ಸಾಧಿಸೋದಕ್ಕೆ ಇದೀಗ ಕಾಂಗ್ರೆಸ್ ಪಡೆ ಒಂದು ಸಿದ್ಧತೆಯನ್ನು ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಶ್ವೇತಾ,
ಇನ್ನು ನಂದನ್, ಹಾಗಾದ್ರೆ ಸಣ್ಣ ಪುಟ್ಟ ಸಮುದಾಯಗಳ ಮತದಾರರ ಮನಸ್ಥಿತಿ ಯಾವ ರೀತಿಯಾಗಿದೆ ಅಂತ ನಾವು ಗಮನಿಸ್ತಾ ಇದ್ದೀವಿ. ಸ್ಟಾರ್ ಚಂದ್ರು ಏನಿದ್ದಾರೆ ಕಾಂಗ್ರೆಸ್ನ ಅಭ್ಯರ್ಥಿ, ಅವರು ಹಳ್ಳಿ ಹಳ್ಳಿಗೆ ಹೋಗ್ತಾ ಇದ್ದಾರೆ, ಗಲ್ಲಿ ಗಲ್ಲಿಗಳಲ್ಲಿ ನಿಂತು ಮತ ಯಾಚನೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಕುಮಾರಸ್ವಾಮಿ ಅವರು ಆ ರೀತಿಯಾಗಿ ಜನರ ಮಧ್ಯೆ ಇನ್ನೂ ಸಹ ಹೋಗಿಲ್ಲ. ಹಾಗಾಗಿ ಸಣ್ಣ ಸಮುದಾಯಗಳ ಮನಸ್ಥಿತಿ ಯಾವ ರೀತಿಯಾಗಿದೆ?
ಪ್ರಗತಿ, ಖಂಡಿತವಾಗ್ಲೂ ಕೂಡ ಕುಮಾರಸ್ವಾಮಿ ಅಭ್ಯರ್ಥಿಯಾದರು, ಆದರೆ ಕುಮಾರಸ್ವಾಮಿ ಅವರು ಕೂಡ ಪ್ರಚಾರಕ್ಕೆ ಬರಬೇಕು, ಜನರ ಮಧ್ಯೆ ಬರಬೇಕು ಅನ್ನುವಂಥ ಅಭಿಪ್ರಾಯಗಳು ಕೂಡ ಜಿಲ್ಲೆಯಲ್ಲಿ ವ್ಯಕ್ತ ಆಗ್ತಾ ಇದೆ. ಇದನ್ನೇ ಈಗ ಕಾಂಗ್ರೆಸ್ ದಾಳವಾಗಿ ಉರುಳಿಸ್ತಾ ಇರ್ತಕ್ಕಂಥ, ಅಸ್ತ್ರವಾಗಿ ಬಳಸ್ಕೊಡ್ತಾ ಇರ್ತಕ್ಕಂಥದ್ದು. ಅಂದರೆ ನಾಮಪತ್ರ ಸಲ್ಲಿಸಿ ಕುಮಾರಸ್ವಾಮಿ ಮಂಡ್ಯಕ್ಕೆ ಬಂದಿಲ್ಲ, ಕೇವಲ ಮುಖಂಡರ ಮನೆಗಷ್ಟೇ ಸೀಮಿತ ಆಗಿದ್ದಾರೆ, ಬೆಂಗಳೂರಿಗಷ್ಟೇ ಸೀಮಿತ ಆಗಿದ್ದಾರೆ, ಅವರು ನಾಪತ್ತೆ ಆಗಿದ್ದಾರೆ ಅನ್ನುವಂಥ ಆರೋಪವನ್ನು ಏನು ಮಾಡ್ಕೊಂಡು ಬರ್ತಾ ಇದೆ. ಅದೇ ಅದೇ ದಾಳವನ್ನು ಬಳಸ್ಕೊಳ್ಳುವಂಥದ್ದು. ಯಾಕೆ ಕುಮಾರಸ್ವಾಮಿ ಪ್ರಚಾರಕ್ಕೆ ಬರದೇ ಇರುವಂಥ ಏನು ಕ ಏನು ಒಂದು ರೀಸನ್ ಇದೆ, ಅದನ್ನೇ ಇಟ್ಕೊಂಡು ಮತಗಳಿಕೆಯನ್ನು ಜಾಸ್ತಿ ಮಾಡ್ಕೊಳ್ಳುವಂಥದ್ದು. ಅಂದರೆ ಅಲ್ಲಿ ಆ ಸಣ್ಣ ಪುಟ್ಟ ಸಮುದಾಯಗಳನ್ನು ತಲುಪುವುದು ತಲುಪೋದ್ರಲ್ಲಿ ಹಿನ್ನಡೆ ಆಗ್ತಾ ಇದೆ. ಆದರೆ ಕಾಂಗ್ರೆಸ್ ಅದನ್ನೇ ಒಂದು ಪಾಸಿಟಿವ್ ಆಗಿ ತಗೊಂಡು ಸಣ್ಣ ಪುಟ್ಟ ಸಮುದಾಯಗಳನ್ನು ಕೂಡ ಫೋಕಸ್ ಮಾಡಿ ಆಯಾ ಸಮುದಾಯಗಳ ಆ ಸ ಮುಖಂಡರ ಸಭೆಯನ್ನು ನಡೆಸೋದ್ರ ಮೂಲಕ ಆ ಎಲ್ಲ ಒಕ್ಕಲಿಗೇತರ ಏನು ಸಮುದಾಯಗಳಿವೆ ಅದೆಲ್ಲ ಆ ಸಮುದಾಯಗಳ ಮತಗಳನ್ನ ಕೃತಿ ಕ್ರೋಢೀಕರಣಕ್ಕೆ ಈಗ ಕಾಂಗ್ರೆಸ್ ಕೂಡ ಪ್ಲಾನ್ ಮಾಡ್ತಾ ಇರ್ತಕ್ಕಂಥದ್ದು. Pragathi.
Yes, thank you Nandan ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.